ಕಲಬುರಗಿ ಜಿಲ್ಲೆ ಕೋಟ್ನೂರು ಗ್ರಾಮದಲ್ಲಿ ಭಾರತೀಯ ಭೀಮಸೇನೆ ಸಂಘಟನೆಯ ಪದಾಧಿಕಾರಿಗಳು ಇವತ್ತು ಬಾಬಾ ಸಾಹೇಬರ ಪುತ್ಥಳಿ ಮುಂಭಾಗ ಬಂದಿದ್ದೀವಿ. ಬಾಬಾ ಸಾಹೇಬರಿಗೆ ಅಪಮಾನ ಮಾಡಿದಂತಹ ಕಿಡಿಗೇಡಿಗಳು ಯಾರಿದ್ದಾರೆ, ಕಂಡಲ್ಲೇ ಗುಂಡಿ ಕೊಲ್ಲುವಂಥ ಆದೇಶವನ್ನು ಹೊರಡಿಸಬೇಕು ಅಂತ.
ಅವ್ರ ಮೇಲೆ ಆಕ್ಷನ್ ತಗೋಬೇಕಂತ ಭಾರತೀಯ ಭೀಮಸೇನೆ ಕೆ.ಎನ್. ಬ್ಯಾಟರಾಜು ಅವರ ನೇತೃತ್ವದಲ್ಲಿ ಹಾಗೂ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಯುವಕರ ಸಂಘದ ವತಿಯ ರಾಜ್ಯಾಧ್ಯಕ್ಷರಾದಂಥ ಡಾಕ್ಟರ್ ಮುರ್ಸೂರ್ ಕೃಷ್ಣಪ್ಪನವರ ನೇತೃತ್ವದಲ್ಲಿ
ಯಾವಾಗಲೂ ಸದಾ ತಮ್ಮ ಜೊತೆಯಲ್ಲಿ ಇರ್ತೀವಿ ಅಂತ ಹೇಳಿ ಈ ಮೂಲಕ ತಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕಲಬುರಗಿ ಜಿಲ್ಲೆ ಕೋಟ್ನೂರು ಗ್ರಾಮದಲ್ಲಿ ಭಾರತೀಯ ಭೀಮಸೇನೆ ಸಂಘಟನೆಯ ಪದಾಧಿಕಾರಿಗಳು ಇವತ್ತು ಬಾಬಾ ಸಾಹೇಬರ ಪುತ್ಥಳಿ ಮುಂಭಾಗ ಬಂದಿದ್ದೀವಿ. ಏನು ಬಾಬಾ ಸಾಹೇಬರಿಗೆ ಅಪಮಾನ ಮಾಡಿದಂತಹ ಕಿಡಿಗೇಡಿಗಳನ್ನು 4 ಜನರನ್ನು ಈಗಾಗಲೇ ಜಿಲ್ಲಾಡಳಿತ ಬಂಧಿಸಿದ್ದಾರೆ. ಆ ಜಿಲ್ಲಾಡಳಿತಕ್ಕೆ ಭಾರತೀಯ ಭೀಮಸೇನೆ ಪದಾಧಿಕಾರಿಗಳಿಂದ, ಭಾರತೀಯ ಭೀಮಸೇನೆ ಸಂಘಟನೆ ವತಿಯಿಂದ ಭೀಮ ವಂದನೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಏನು ಬಾಬಾ ಸಾಹೇಬರಿಗೆ ಅಪಮಾನ ಮಾಡಿದಂತಹ ಕಿಡಿಗೇಡಿಗಳು ಯಾರಿದ್ದಾರೆ ಅವರನ್ನು ಬಂಧಿಸಿದ್ದಾರೆ. ಆದರೆ ಅವರಿಗೆ ಕುಮ್ಮಕ್ಕು ನೀಡಿದಂತಹ ಕಿಡಿಗೇಡಿಗಳನ್ನು ಬಂಧಿಸಬೇಕು. ಅದರ ಜೊತೆಯಲ್ಲೇ ಏನು ಬಾಬಾ ಸಾಹೇಬರಿಗೆ ಅಪಮಾನ ಮಾಡಿರ್ತಕ್ಕಂತಹ ಕಿಡಿಗೇಡಿಗಳು 4 ಜನ, ಅವರ ಸಹಪಾಠಿಗಳು ಕೆಲವರು ಇದ್ದಾರೆ, ಅವರನ್ನೆಲ್ಲರನ್ನೂ ಕೂಡ ಗಡಿಪಾರು ಮಾಡಬೇಕಂತೇಳಿ ನಾವು ಈಗಾಗಲೇ ಆನೇಕಲ್ ತಾಲೂಕಿನಾದ್ಯಂತ ಹೋರಾಟವನ್ನು ಮಾಡಿದ್ದೀವಿ. ಇವತ್ತು ಬಾಬಾ ಸಾಹೇಬರ ಪುತ್ಥಳಿಯನ್ನು ಅವಮಾನ ಮಾಡಿರ್ತಕ್ಕಂತಹ ಕೋಟ್ನೂರು ಗ್ರಾಮಕ್ಕೆ ಇವತ್ತು ಬಾಬಾ ಸಾಹೇಬರ ಪುತ್ಥಳಿ ಮುಂಭಾಗ ಬಂದು ಈ ಜಾಗವನ್ನು ವೀಕ್ಷಣೆ ಮಾಡಿದ್ದೀವಿ. ರಾಜ್ಯ ಸರ್ಕಾರ ಕೂಡಲೇ ಎಚ್ಚೆತ್ತುಕೊಂಡು ಬಾಬಾ ಸಾಹೇಬರಿಗೆ ಅಪಮಾನ ಮಾಡಿರ್ತಕ್ಕಂತಹ ಕಿಡಿಗೇಡಿಗಳನ್ನು ಗಡಿಪಾರು ಮಾಡಬೇಕು ಅಥವಾ ಕಂಡಲ್ಲೇ ಗುಂಡಿ ಕೊಲ್ಲುವಂಥ ಆದೇಶವನ್ನು ಹೊರಡಿಸಬೇಕು ಅಂತೇಳಿ ಎಲ್ಲ ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ನಾವು ಒತ್ತಾಯನ ಮಾಡ್ತಾ ಇದ್ದೀವಿ. ಏನು ಮುಂದಿನ ದಿನಗಳಲ್ಲಿ ಆನೇಕಲ್ ತಾಲೂಕಿನ ಎಲ್ಲ ಸಂಘಟನೆಗಳು ಸೇರಿ ಕೃಷ್ಣಪ್ಪರವರ ಡಾಕ್ಟರ್ ಎಂ ಕೃಷ್ಣಪ್ಪ ಮುರುಸೂರು ಇವರ ನೇತೃತ್ವದಲ್ಲಿ ನಾವು ಮುಂದಿನ ದಿನದಲ್ಲಿ ದಿನಾಂಕವನ್ನು ನಿಗದಿಪಡಿಸಿ ಕೋಟ್ನೂರು ಗ್ರಾಮಕ್ಕೆ ಮತ್ತೊಂದು ಬಾರಿ ನಾವು ವೀಕ್ಷಣೆ ಮಾಡಲಿಕ್ಕೆ ಬರ್ತೀವಿ. ಅದರ ಒಳಗಾಗಿ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡು ಅವರನ್ನು ಗಡಿಪಾರು ಮಾಡಬೇಕು. ಗಡಿಪಾರು ಮಾಡಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಾವು ಇಡೀ ರಾಜ್ಯಾದ್ಯಂತ ದಲಿತ ಮತ್ತು ಪ್ರಗತಿಪರ ಸಂಘಟನೆ ಮತ್ತು ಭಾರತೀಯ ಭೀಮಸೇನೆ ಸಂಘಟನೆ ಉಗ್ರವಾದ ಹೋರಾಟವನ್ನು ಮಾಡ್ತೀವಿ ಅಂತೇಳಿ ಈ ಮೂಲಕ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.
ಬಾಬಾ ಸಾಹೇಬರ ಪುತ್ಥಳಿಗೆ ಯಾರೋ ಕಿಡಿಗೇಡಿಗಳು ನಾಲ್ವರು ಈ ಬಾಬಾ ಸಾಹೇಬರಿಗೆ ಅವಮಾನ ಮಾಡಿದ್ದಾರೆ. ಅವರ ಸಹಪಾಠಿಗಳನ್ನು ಕಂಡಲ್ಲಿ ಗುಂಡಿಕ್ಕಿ ಹಾಗೂ ಗಡೀಪಾರಾದರೂ ಮಾಡಿ ಈ ಜಿಲ್ಲೆಯ ಕಾನೂನು ಆಡಳಿತಗಾರರು ಅವರನ್ನು ಬಂಧಿಸಿ, ಈಗಾಗಲೇ ನಾಲ್ವರನ್ನು ಬಂಧಿಸಿದ್ದಾರೆ. ಇನ್ನೂ ಅವರ ಸಹಪಾಠಿಗಳನ್ನು ಬಂಧಿಸಿ ಅವ್ರ ಮೇಲೆ ಆಕ್ಷನ್ ತಗೋಬೇಕಂತ ಈ ಮೂಲಕ ನಾವು ಒತ್ತಾಯಿಸಿ ಭಾರತೀಯ ಭೀಮಸೇನೆ ಕೆ.ಎನ್. ಬ್ಯಾಟರಾಜು ಅವರ ನೇತೃತ್ವದಲ್ಲಿ ಹಾಗೂ ಡಾಕ್ಟರ್ BR Ambedkar ಅವರ ಯುವಕರ ಸಂಘದ ವತಿಯ ರಾಜ್ಯಾಧ್ಯಕ್ಷರಾದಂಥ ಡಾಕ್ಟರ್ ಮುರ್ಸೂರ್ ಕೃಷ್ಣಪ್ಪನವರ ನೇತೃತ್ವದಲ್ಲಿ ಈ ಮೂಲಕ ಒತ್ತಾಯಿಸಿ.
ಬ್ರದರ್ ಅವ್ರು ಬಂದಿದ್ದಾರೆ. ಇವತ್ತು ಹೀಗೆ ನಾವು ಒಬ್ರಿಗೊಬ್ರು ನಾವು ಕೂಡ ಗಟ್ಟಿ ಧ್ವನಿಗಳಾಗಬೇಕು. ಹಾಗಾಗಿ ನಮಗೆ ಧೈರ್ಯ ತುಂಬಲಿಕ್ಕೆ ಅವರು ಕೂಡ ಬಂದಿದ್ದಾರೆ. ಇವತ್ತು ಬ್ಯಾಟ್ರಾಜ್ ಸರ್ ಅವರು ಕೂಡ ಈ ನಮ್ಮೆಲ್ಲರೂ ಉದ್ದೇಶಿಸಿ ಮಾತಾಡ್ಬೇಕಂತ ಅವರು ಕೇಳ್ಕೊತೀನಿ.
ಆತ್ಮೀಯ ಎಲ್ಲ ಭೀಮ ಬಂಧುಗಳೇ, ಪರಮ ಪೂಜ್ಯ ಬೋಧಿಸತ್ವ ಬಾಬಾ ಸಾಹೇಬರ ಪಾದಾರವಿಂದಕ್ಕೆ ನಮಿಸುತ್ತಾ, ಏನು 22ನೇ ತಾರೀಕು ಕೊಟ್ನೂರು ಡಿ ಗ್ರಾಮದಲ್ಲಿ ಬಾಬಾ ಸಾಹೇಬರ ಪುತ್ಥಳಿಗೆ ಅಪಮಾನ ಮಾಡಿರ್ತಕ್ಕಂತಹ ಕಿಡಿಗೇಡಿಗಳನ್ನ ಈಗಾಗಲೇ ಜಿಲ್ಲಾಡಳಿತ ಬಂಧಿಸಿದ್ದಾರೆ. ಅವರಿಗೆ ಜಿಲ್ಲಾಡಳಿತಕ್ಕೆ ತುಂಬ ಹೃದಯದ ಭೀಮವಂದನೆಯನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಏನು ಬಾಬಾ ಸಾಹೇಬರಿಗೆ ಅಪಮಾನ ಮಾಡಿದ್ದ ವಿಷಯವನ್ನ ನಮಗೆ ಜಮಖಂಡಿ ಒಬ್ಬ ನಮ್ಮ ಸುರೇಶ್ ಎಂಬ ನಮ್ಮ ಭಾರತೀಯ ಭೀಮಸೇನೆ ಸಂಘಟನೆಯ ಹುಡುಗ ನಮಗೆ ತಿಳಿಸಿದ. ತಿಳಿದ ತಕ್ಷಣ ನಾವು ಆನೇಕಲ್ನಲ್ಲಿ ಹೋರಾಟವನ್ನ ಹಮ್ಮಿಕೊಂಡಿದ್ವಿ. ಅವತ್ತು ಸಂಜೆನೆ ಹೋರಾಟವನ್ನ ಹಮ್ಮಿಕೊಂಡು ನಾವು ನಮ್ಮ ಪ್ರಿಯಾಂಕ್ ಖರ್ಗೆ ಅವರಿಗೆ ಕೂಡ ಕರೆಯನ್ನ ಮಾಡಿ ಅವ್ರಿಗೆ ವಿಷಯವನ್ನ ಮುಟ್ಟಿಸಿದ್ವಿ. ಆ ಕರೆಯನ್ನ ಮುಟ್ಟಿಸಿದ ತಕ್ಷಣ ಅವರನ್ನ ಬಂಧಿಸಿದ್ದಾರೆ. ಇವತ್ತು ಬಾಬಾ ಸಾಹೇಬರು ನಮಗೆ ಬೃಹತ್ ಸಂವಿಧಾನವನ್ನ ಈ ದೇಶದಲ್ಲಿ ನಾವು ಬದುಕಲಿಕ್ಕೆ ಒಂದು ಬುನಾದಿಯನ್ನ ಹಾಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಯಾವುದೇ ಜಾತಿ ಧರ್ಮ ತಾರತಮ್ಯ ಇಲ್ಲದೆ ನಾವೆಲ್ಲರೂ ಕೂಡ ಸುಭಿಕ್ಷವಾಗಿ ಬದುಕ್ತಾ ಇದ್ದೀವಿ. ಆದ್ರೆ ಕೆಲವು ಮನುವಾದಿಗಳು ಬಾಬಾ ಸಾಹೇಬರಿಗೆ ಇವತ್ತು ಅಪಮಾನ ಮಾಡ್ತಿದ್ದಾರೆ. ಆ ಅಪಮಾನಗಳು ಇದು ಮರುಗಳಿಸ್ತೇ ಇರಲಿ ಅಂತೇಳಿ ಇವತ್ತು ನಾವೆಲ್ಲರೂ ಕೂಡ ಒಂದಾಗಬೇಕಾಗಿದೆ. ಇವತ್ತು ಕೆಲವರು ರಾಜಕೀಯ ಗುಲಾಮರಾಗಿ ನಾವು ಬಾಬಾ ಸಾಹೇಬರನ್ನ ಕೇವಲ ಒಂದು ರಾಜಕೀಯಕ್ಕೆ ಮಾತ್ರ ಮೀಸಲಿಟ್ಕೊಂಡಿದ್ವಿ. ಅದನ್ನ ಬಿಟ್ಟು ಬಾಬಾ ಸಾಹೇಬರು ನಮಗಾಗಿ ಹಲವಾರು ಅವರ ಮಕ್ಕಳನ್ನು ಕೂಡ ರಕ್ತವನ್ನ ನಮಗೆ ಒತ್ತೆ ಇಟ್ಟು ನಮಗೆ ಇವತ್ತು ಸಂವಿಧಾನವನ್ನ ಕೊಟ್ಟಿದ್ದಾರೆ. ಹಾಗಾಗಿ ನಾವೆಲ್ಲರೂ ಕೂಡ ಬಾಬಾ ಸಾಹೇಬರ ಋಣವನ್ನ ತೀರಿಸುವಂತ ಅದು ಇದು ನಮ್ಮ ಮೇಲೆ ಇದೆ. ಹಾಗಾಗಿ ನಾವೆಲ್ಲರೂ ಕೂಡ ಜೊತೆಯಾಗಿರೋಣ. ಬಾಬಾ ಸಾಹೇಬರ ವಿಚಾರದಲ್ಲಿ ಯಾವುದೇ ಸಮಸ್ಯೆ ಇದ್ರೂ ಕೂಡ ಇಡೀ ರಾಜ್ಯಾದ್ಯಂತ ಹಲವಾರು ದಲಿತ ಪರ ಸಂಘಟನೆಗಳಿದಾವೆ. ನಾವೆಲ್ಲರೂ ಕೂಡ ಜೊತೆಯಾಗಿರ್ತೀವಿ. ಯಾವುದಕ್ಕೂ ಕೂಡ ಎದುರುವಂತ ಮಾತಿಲ್ಲ. ಯಾವುದೇ ಸಮಯದಲ್ಲಿ ಆಗಿರ್ಲಿ ನಾವು ಆಗಾಗಲೇ ನಾನು ಆವತ್ತು 22ನೇ ತಾರೀಕು ಕೂಡ ನಮ್ಮ ಸ್ನೇಹಿತರಿಗೆ ಕಾಲ್ ಮಾಡಿದೆ, ಅವತ್ತು ಪಿಕ್ ಮಾಡಲಿಲ್ಲ. ಇವತ್ತು ನಾನು ಫೋನ್ ಮಾಡಿದೆ, ಪಿಕ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ನಾವ್ ಯಾವಾಗಲೂ ಜೊತೆಯಲ್ಲಿರ್ತೀವಿ. ಇವತ್ತೇನು ನಾವು ಆನೇಕಲ್ ಭಾಗದಿಂದ ಇವತ್ತು ಇಲ್ಲಿಗೆ ಬಂದಿದ್ದೀವಿ.
ಯಾವಾಗಲೂ ಸದಾ ತಮ್ಮ ಜೊತೆಯಲ್ಲಿ ಇರ್ತೀವಿ ಅಂತ ಹೇಳಿ ಈ ಮೂಲಕ ತಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನನಗೆ ಮಾತನಾಡಲು ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಪ್ರಭುತ್ವ.